ಮೀಸಲಾತಿಯನ್ನ ಹೆಚ್ಚಿಸ್ಕೋಬೇಕು ಅಂತಂತಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬೇಕು. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಮಾತ್ರ ಹಿಂದುಳಿದ ವರ್ಗದವರ ಹಕ್ಕುಗಳ ರಕ್ಷಣೆ ಮಾಡೋದಕ್ಕೆ, ಅವರ ಮೀಸಲಾತಿಯನ್ನ ಹೆಚ್ಚುಗೊಳಿಸೋದಕ್ಕೆ ಒಂದು ಬದ್ಧತೆ ತೋರಿಸಿರೋದು. ಬೇರೆ ಯಾವ ಪಕ್ಷಗಳು ಕೂಡ ಆ ಬದ್ಧತೆಯನ್ನು ತೋರಿಸಿಲ್ಲ. ಅದರಲ್ಲೂ ಬಿಜೆಪಿ ಅಂತೂ ಮೊದಲಿಂದಲೂ ಕೂಡ ಹಿಂದುಳಿದ ವರ್ಗದವರಿಗೆ ಮೀಸಲಾತಿಯನ್ನು ವಿರೋಧಿಸ್ಕೊಂಡ್ ಬಂದಿದೆ. ಅದು ಯಾವತ್ತೂ ಕೂಡ ನಮಗೆ ಮೀಸಲಾತಿಯನ್ನ ಜಾಸ್ತಿ ಮಾಡ್ಕೊಡೋದಿಲ್ಲ ಅನ್ನೋದನ್ನು ನೀವು ತಿಳ್ಕೊಳ್ಬೇಕಾಗತ್ತೆ. ಇವತ್ತು ನೋಡಿ, ಎಂ ಸಿ ವೇಣುಗೋಪಾಲ್ ಸರ್ ಅವರು ಮಾತನಾಡ್ತಾ ಹೇಳಿದ್ರು, ಇವತ್ತು ನಾವು ಹಿಂದುಳಿದ ವರ್ಗದವರಾಗ್ಲಿ ದಲಿತರಾಗ್ಲಿ ನಮ್ಮ ಮೀಸಲಾತಿನ ಜಾಸ್ತಿ ಮಾಡ್ಕೋಬೇಕು ಅಂತಂತಂದ್ರೆ ಎಷ್ಟೆಲ್ಲ ವರ್ಷಗಳ ಕಾಲ ನಾವು ಹೋರಾಟ ಮಾಡಬೇಕು. ನಾವು ಹತ್ತು ವರ್ಷಗಳ ಕಾಲ ಮಂಡಲ್ ಕಮಿಷನ್ ವರದಿ ಬರೋದಕ್ಕೆ ಜಾಸ್ತಿ ಮಾಡ್ಬೇಕಾಯ್ತು, ಹೋರಾಟ ಮಾಡ್ಬೇಕಾಯ್ತು. ಆದ್ರೆ ಬಿಜೆಪಿ ಸರ್ಕಾರ ಇವತ್ತು ಇ ಡಬ್ಲ್ಯೂ ಎಸ್ ಕ್ಯಾಟಗರಿಯಲ್ಲಿ ಅಂತಂದ್ರೆ ಮೇಲ್ಜಾತಿಯಲ್ಲಿ ಆರ್ಥಿಕವಾಗಿ ಹಿಂದುಳಿದಿರೋರಿಗೆ ಅಂತ ಹೇಳಿ ಯಾವುದೇ ಒಂದು ಹೋರಾಟ ಇಲ್ಲದೆ, ಅವ್ರು ಯಾವ ಬೀದಿ ಬಂದು ಪ್ರತಿಭಟನೆ ಮಾಡಲಿಲ್ಲ, ಯಾರು ಹೋಗಿ ಸರ್ಕಾರನ ಒತ್ತಾಯ ಮಾಡಲಿಲ್ಲ. ಆದ್ರೆ ನಾಲ್ಕು ಪರ್ಸೆಂಟ್ ಇರುವಂತ ಜನಸಂಖ್ಯೆಗೆ ಹತ್ತು ಪರ್ಸೆಂಟ್ ರಿಸರ್ವೇಶನ್ ನ ಸಂವಿಧಾನಕ್ಕೆ ತಿದ್ದುಪಡಿ ತಂದು ಕೊಡ್ತಾರೆ. ಸೊ ಬಿಜೆಪಿ ಪಕ್ಷದ ಒಂದು ನಿಷ್ಠೆ ಯಾವ ವರ್ಗಗಳ ಪರವಾಗಿದೆ ಅನ್ನೋದನ್ನ ನೀವು ತಿಳ್ಕೊಳ್ಬೇಕು. ಅವ್ರು ಹೋರಾಟ ಮಾಡದೆ ಹೋದ್ರು, ಅವ್ರು ಕೇಳದೆ ಹೋದ್ರು ಕೂಡ ಸಂವಿಧಾನಕ್ಕೆ ತಿದ್ದುಪಡಿ ತಂದು ಅವ್ರು ಇ ಡಬ್ಲ್ಯೂ ಎಸ್ ರಿಸರ್ವೇಶನ್ ತರ್ತಾರೆ. ಆ ಮೀಸಲಾತಿ ಅನ್ನೋ ಒಂದು ಕಲ್ಪನೆ ಏನಿರುತ್ತೆ, ಮೂಲ ಪರಿಕಲ್ಪನೆ, ಅದನ್ನೇ ಡೈಲ್ಯೂಟ್ ಮಾಡ್ತಾರೆ, ಗೊಂದಲ ಸೃಷ್ಟಿ ಮಾಡ್ತಾರೆ. ಸೊ ಹಾಗಾಗಿ ಬಿಜೆಪಿಯವರು ಮೇಲ್ವರ್ಗಗಳ ಪರವಾಗಿ ಕೆಲಸ ಮಾಡ್ತಾರೆ ಹೊರತು ನಾವು ಹಿಂದುಳಿದ ವರ್ಗದವ್ರ ಪರವಾಗಿ, ದಲಿತರ ಪರವಾಗಿ, ಶೋಷಿತರ ಪರವಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಇವತ್ತು ಹಿಂದುಳಿದ ವರ್ಗದವರು ನಾವು ಕೂಡ ಸಮಾಜದಲ್ಲಿ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಾವು.